Our next crew member here, that is none other than Suni Williams.
Sunita, Sunita, Sunita.
Suni Williams, big smile.
Sunita.
Hello, board ಉಲ್ಟಾ ಇದೆ.
Suni Williams.
ಏ ನಾನಮ್ಮ ನಿಮ್ಮ ಮಾವ. ಏನಮ್ಮ ಬರೀ ಕೈಯಲ್ಲಿ ಬಂದ್ಬಿಟ್ಟಿದ್ಯಲ್ಲಮ್ಮ? ಸ್ಪೇಸ್ ಹೋಗಿ ಬಂದಿದ್ಯಾ, ಚಾಕ್ಲೇಟ್ಸ್ ತಗೋದಲ್ವಮ್ಮ? ಸರಿ, ಚಾಕ್ಲೇಟ್ಸ್ ಅಂತೂ ಇಲ್ಲ, ಅಟ್ಲೀಸ್ಟ್ ಡ್ಯೂಟಿ ಫ್ರೀಲಿ ಒಂದೆರಡು ಬಾಟ್ಲು ತಗೋದಲ್ವಮ್ಮ? ಬಾಟ್ಲು. ನಮ್ಮ ಮಗಳು ಕೆನಡಾಗ ಹೋದಾಗ ನನಗೆ ಫ್ಲೈಟಲ್ಲಿ ಕಂಬಳಿ ಒತ್ಕೊಳಕ್ ಕೊಟ್ಟಿದ್ರು. ಅದನ್ನೇ ನಾನು ನಿಮ್ಮ ಅಮ್ಮಂಗೆ ಪಶ್ಮಿನ ಶಾಲ್ ತಗ ಕೊಟ್ಟಿದ್ದೀನಿ, ಕೇಳಿ ನೋಡು. ನಮ್ಮ ತಂಗಿ ಮಗ ಆಸ್ಟ್ರೇಲಿಯಾಗ ಹೋದಾಗ ಫ್ಲೈಟಲ್ಲಿ ಇಯರ್ ಫೋನ್ಸ್ ಕೊಟ್ಟಿದ್ರು ಕೇಳೋದಕ್ಕೆ. ಅದನ್ನೇ ನಾನೊಂದು ಬಾಕ್ಸಲ್ಲಿ ರ್ಯಾಪ್ ಮಾಡಿ JBL ಅಂತ ನಿಮಗೆ ಕೊಟ್ಟಿದ್ದೀನಿ. ನಿಮ್ಮ ತಂಗಿನ ಕೇಳೋ ಬೇಕಿದ್ರೆ. ಬಾಟ್ಲು. ಇದೆಲ್ಲ ನಾವು ಕೊಟ್ಟಿರೋವಾಗ ನಮಗೇನು ತಂದಿಲ್ವಲ್ಲಮ್ಮ ನೀನು? ನೋಡಮ್ಮ, ನಿನಗೂ ಹೆಣ್ಮಕ್ಳಿದ್ದಾರೆ, ನಾಳೆ ಎಲ್ಲ ಮದುವೆ ಆಗಬೇಕು, ನಾವು ಎಲ್ಲ ಬಂದು ಮಾಡ್ಕೊಡ್ಬೇಕು, ಯೋಚನೆ ಮಾಡು. ಬಾಟ್ಲು. ಸ್ಪೇಸಲ್ಲಂತೂ ಬೇಡಮ್ಮ, ಅಟ್ಲೀಸ್ಟ್ ಏರ್ಪೋರ್ಟಲ್ಲ ತರೋದಲ್ವಮ್ಮ? ಚಾಕ್ಲೇಟ್ ಸಿಕ್ಕಿಲ್ಲ ಅಂದರೆ, ಡ್ಯೂಟಿ ಫ್ರೀಲಿ ಇದು ಸಿಕ್ಕಿಲ್ಲ ಅಂದರೆ ಅಟ್ಲೀಸ್ಟ್ ಕರಾಚಿ ಬಿಸ್ಕೆಟ್ಗಳನ್ನ ತಗೋದಲ್ವಮ್ಮ? ಅವಾಗೆಲ್ಲ ನಿಮ್ಮಮ್ಮ ನಿನಗೆ ಚಂದಮಾಮನ ತೋರ್ಸೋರು ಊಟ ಮಾಡ್ಸೋವಾಗ. ನಾನು ಹೇಳ್ತಾ ಇದ್ದೆ, ಬೇಡಮ್ಮ ಚಂದಮಾಮನ್ ತೋರಿಸ್ಬೇಡ, ನಕ್ಷತ್ರಗಳನ್ನ ತೋರ್ಸು ಅಂತ ಇದ್ದೆ. ಬಾಟ್ಲು. ಅವಾಗ ನಕ್ಷತ್ರಗಳನ್ನ ನೋಡೋವಾಗ ನಿನಗೆ ಐಡಿಯಾ ಬಂದಿದ್ದು ನಾನು ಆಸ್ಟ್ರೋನಾಟ್ ಆಗ್ಬೇಕು ಅಂತ. ಅವಾಗ ನಾನೊಂದು ಆಸ್ಟ್ರಾಲಜರ್ನ ನೋಡಿದ್ದೆ, ಆ ಆಸ್ಟ್ರಾಲಜರೇ ಹೇಳಿದ್ದ ನೀನು ಆಸ್ಟ್ರೋನಾಟ್ ಆಗ್ತೀಯ ಅಂತ. ಬಾಟ್ಲು. ಹೋಗ್ಲಿ ಬಿಡು, ಸ್ಪೇಸ್ಗೆ ಹೋಗಿದ್ದಲ್ಲಮ್ಮ, ಹೆಂಗೆ? ಅಲ್ಲೂ ನಮ್ಮವರೆಲ್ಲ ತುಂಬಾ ಜನ ಇದ್ದಾರಾ? ಎಷ್ಟಂತೆ ಅಲ್ಲಿ ಸ್ಕ್ವೇರ್ ಫೀಟು? ಒಂದು 30-40 ತಗೊಂಬಿಡೋಣ ಅಂತ ಅಲ್ಲಿ. ಬಾಟ್ಲು. ಬೆಂಗಳೂರಲ್ಲಂತೂ ಮುಟ್ಟಕ್ಕಿಲ್ಲ 1.5 ಕೋಟಿ ಅಂತಾರಮ್ಮ, ಅಲ್ಲಾದ್ರೂ ಸ್ವಲ್ಪ ಸ್ಪೇಸ್ ಸಿಗ್ಬೋದೇನೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಡ್ಯೂಟಿ ಫ್ರೀಲಿ ಫ್ರೀ ಅಂತಲ್ಲ ಸುನೀತಾ?
ರೀ, ಯಾರು ಹೇಳಿದ್ದು ನಿಮಗೆ?
ಡ್ಯೂಟಿ ಫ್ರೀಲೆಲ್ಲ ಫ್ರೀ ಅಲ್ವಾ?
ಬೋರ್ಡಿಂಗ್ ಪಾಸಲ್ಲೇ ಹೊಡಿಬೇಕು.
ಬಾಟ್ಲು. ಕಾಸು ಕೊಡ್ಬೇಕಾ? ಏನ್ ಸುನೀತಾ, ನಮ್ಮನ್ನೆಲ್ಲ ಮರ್ತು ಬಿಡ್ತೀಯ? ನಿಮ್ ಚಿಕ್ಕಮ್ಮನ ಮಗಳು ಸವಿತಾ ಅಂತಾನೆ ನನ್ನ ಮದುವೆ ಆಗಿರೋದು. ಸವಿತಾ ಜ್ಞಾಪಕ ಇಲ್ವಾ? ಸವಿತಾ ಅಷ್ಟೇ ಮರ್ತ್ಬಿಟ್ಟ? ಎಲ್ಲ ಫಂಕ್ಷನ್ಗಳಿಗೂ ಬರ್ತಾ ಇರಬೇಕು, ಹೋಗ್ತಾ ಇರಬೇಕು. ಒಂದು ತಿಥಿ, ಮದುವೆ, ನಾಮಕರಣ, ಗೃಹ ಪ್ರವೇಶ ಇದಕ್ಕೆಲ್ಲ ಬಂದ್ರೆ ತಾನೇ ಸುನೀತಾ ಅಂತ ನಿನಗೆ ಗೊತ್ತಾಗೋದು. ಸವಿತಾ ಜ್ಞಾಪಕ ಇಲ್ವಾ? ಏ ಸವಿತಾ ಅತ್ತಿಗೆ, ಸವಿತಾ ಸವಿತಾ ಅತ್ತಿಗೆ ಜ್ಞಾಪಕ ಬಂತಾ? ಅವರೇ ನಮ್ಮನ್ನೆಲ್ಲ ಮರಿಬೇಡ ಸುನೀತಾ. ಬಾಟ್ಲು. ಏನ್ ಸುನೀತಾ, ಎಷ್ಟು ದಿನದಿಂದ ಕಾಯ್ತಾ ಇದೀವಿ ಗೊತ್ತಾ ನಾವು? ನಿನ್ ಪಾಪ ಹೋದೆ ಒಂದು ವಾರಕ್ಕೆ ಅಂತ ಪ್ರಾಜೆಕ್ಟ್ಗೆ, ಅಲ್ಲಿ ಕ್ಲೈಂಟು ಪ್ರಾಜೆಕ್ಟ್ನ ಎಕ್ಸ್ಟೆಂಡ್ ಮಾಡ್ಬಿಟ್ರು. ನಾವು ಇಲ್ಲೆಲ್ಲ ಎಷ್ಟು ದೇವ್ರನ್ನ ಬೇಡ್ಕೊಂಡಿದೀವಿ ಗೊತ್ತಾ, ನಮ್ಮ ಸುನೀತಾ ದೇವಿತಾ ಸೇಫಾಗಿ ಬಂದ್ಬಿಡ್ಲಿ ಅಂತ. ನೋಡ್ ಸುನೀತಾ, ಸಂಬಂಧಿಕರಿಗೂ ನೀನು ಜೀವನದಲ್ಲಿ ಸ್ಪೇಸ್ ಕೊಡ್ಬೇಕಮ್ಮ. ನಾವು ಬಂದಾಗೆಲ್ಲ ನೀನು "I need some space" ಅಂದ್ಬಿಡ್ತೀಯ. Bottle.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಕೈ ಬಿಡಲಾರೆ.